ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಾ?
ಕ್ರಿಸ್ತಶಕ 1670ರಲ್ಲಿ ಕೆಳದಿ ರಾಣಿ ಚೆನ್ನಮ್ಮನ ಕಾಲದಲ್ಲಿ ಈ ಕೊಳಗಳ ನಿರ್ಮಾಣವಾಯಿತು.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ.
ಈ ಗೋಡೆಗಳಲ್ಲಿ ಸಣ್ಣ ಸಣ್ಣ ಏನು ಕಿಂಡಿಗಳ ಟೈಪಲ್ಲಿದೆ. ಇದು ಯಾಕೆ ಈ ರೀತಿ ಇಡ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ದೀಪಗಳನ್ನು ಇಡ್ಲಿಕ್ಕೆ.
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ನಮಸ್ಕಾರ ಸ್ನೇಹಿತರೆ, welcome back to my YouTube channel Payana with Prashanth. ಇವತ್ತು ನಾನು ಕೆಳದಿ ಶಿವಪ್ಪ ನಾಯಕನ ಕಾಲದ ದೇವಗಂಗೆ ಕೊಳಕ್ಕೆ ಬಂದಿದ್ದೇನೆ. ಈ ಕೊಳ ಇರುವಂಥದ್ದು ನಗರದಲ್ಲಿ, ತೀರ್ಥಹಳ್ಳಿ ತಾಲೂಕಲ್ಲಿ ಬರ್ತದೆ. ಬನ್ನಿ, ನನ್ನ ಹಿಂದೆ ಈ ಸ್ಟೆಪ್ಸ್ ಇದೆ, ಇಲ್ಲಿ ಕೆಳಗಡೆ ಇಳ್ಕೊಂಡು ಹೋಗಿ ಆ ಕೊಳವನ್ನು ನೋಡ್ಕೊಂಡು ಬರೋಣ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ತುಂಬ ದಿನದಿಂದ ಎಲ್ಲ ಕಡೆ ತುಂಬ ವೈರಲ್ ಆಗ್ತಿತ್ತು. ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಎಲ್ಲ, ಯೂಟ್ಯೂಬ್ನಲ್ಲೆಲ್ಲ ನಂದೇ ಪೂರಾ ಹವಾಗಿದೆ. ಏನಕ್ಕೆ ಈಗ ಟ್ರೋಲ್ ಮಾಡೋದೆಲ್ಲ ಕಮ್ಮಿ ಆಗಿದೆ ಇವಾಗ. ದಯವಿಟ್ಟು ನೀವು ಎಲ್ಲ ಸಪೋರ್ಟ್ ಮಾಡಬೇಕು, ಜನ ಮುಂದುವರ್ಸ್ಬೇಕಂತ ಇದು.
ನಾನು ಈಗಾಗಲೇ ಹೇಳಿದ ಹಾಗೆ ಇಲ್ಲಿನ 7 ಕೊಳಗಳು ಕೆಳದಿ ರಾಜವಂಶದ ಕಾಲಕ್ಕೆ ಸೇರಿದ್ದಾಗಿದೆ. ಕ್ರಿಸ್ತಶಕ 1670ರಲ್ಲಿ ಕೆಳದಿ ರಾಣಿ ಚೆನ್ನಮ್ಮನ ಕಾಲದಲ್ಲಿ ಈ ಕೊಳಗಳ ನಿರ್ಮಾಣವಾಯಿತು. ದೇವಗಂಗೆಯಿಂದ 3 ಕಿಲೋಮೀಟರ್ ದೂರದಲ್ಲಿ ಬಿದನೂರಿನ ಕೋಟೆ ಅಂದರೆ ನಗರ ಕೋಟೆಯನ್ನು ಕಾಣಬಹುದು. ಆ ನಗರ ಕೋಟೆ ಶಿವಪ್ಪ ನಾಯಕನ ಕಾಲದ ಗತವೈಭವವನ್ನು ಸಾರಿ ಹೇಳ್ತದೆ. ಇಲ್ಲಿನ ಸಪ್ತ ಕೊಳಗಳ ನಿರ್ಮಾಣ ಅನ್ನುವಂಥದ್ದು ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಮೈಸೂರಿನಲ್ಲಿ KRS ಅನ್ನು ನಿರ್ಮಾಣ ಮಾಡಲಿಕ್ಕೆ ಸ್ಫೂರ್ತಿಯಾಗಿತ್ತಂತೆ. ದಿವಾನ್ ಪೂರ್ಣಯ್ಯನವರು ಈ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಇಲ್ಲಿನ ತಂತ್ರಜ್ಞಾನವನ್ನು ಅಧ್ಯಯನ ಮಾಡಿ ಹೋಗಿದ್ರು ಅಂತೆ. Wow, what a beautiful nature. ಮಳೆ ಕೂಡ ಬರ್ತಾ ಇದೆ. ಆಸಮ್.
ತಂದೇನು ಪಿಸು ಮಾತು ಜೇಬಲ್ಲಿ, ಕಂಡೇನು ಹಸಿ ಮಿಂಚು ಕಣ್ಣಲ್ಲಿ, ಬಂದೇನು ತುಸು ದೂರ ಜೊತೆಯಲ್ಲಿ, ಮರೆತು ಮೈಮನ. ನಿನ್ನ ಬೆರಳು ಹಿಡಿದು ನಾನು ನೀರ ಮೇಲೆ ಬರೆಯಲೇನು? ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ.
ನೋಡಿ, ಅಲ್ಲಿ ಮೀನುಗಳ ಹಿಂಡು ಹೋಗ್ತಾ ಇದೆ. ಸೊ ಈ ಕೊಳ ಅನ್ನುವಂಥದ್ದು ಅತ್ಯಂತ ಬ್ಯೂಟಿಫುಲ್ ಆಗಿದೆ, ನಮಗೆ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಆ್ಯಕ್ಚುಲಿ ಇನ್ನು ಸರೌಂಡಿಂಗ್ ಏರಿಯಾ ಅನ್ನೋದು ಭಾಳ ಚೆನ್ನಾಗಿದೆ. ಸೊ ಮಳೆಗಾಲದಲ್ಲಿ ಇಲ್ಲಿನ ವ್ಯೂ ಅನ್ನುವಂಥದ್ದು ಅದ್ಭುತವಾಗಿದೆ. ಈ ನೆಲ ಕೂಡ ಹಾಗೆ, ಇದು ತುಂಬ ತಗ್ಗು ಪ್ರದೇಶದಲ್ಲಿದೆ. ತಗ್ಗು ಪ್ರದೇಶದಲ್ಲಿ ಇರೋದ್ರಿಂದಾಗಿ ಇಲ್ಲಿ ನೀರಿನ ಪಸೆ, ಉಜಿರು ಅಂತ ಹೇಳ್ತೇವೆ. ಸೊ ಹಾಗೆ ಬಂದ ನೀರು ಈ ಕೊಳವನ್ನು ಸೇರ್ತದೆ.
ನೋಡಿ, ಇದೆಲ್ಲ ಗುಡ್ಡೆಯಿಂದ ಬಂದ ನೀರು. ಸೊ ಮೇಲ್ಗಡೆ ತುಂಬ ಎತ್ತರದ ಗುಡ್ಡೆ ಇದೆ, ಸೊ ಅಲ್ಲಿಂದ ಬಂದ ನೀರು. ಸೊ ಇಲ್ಲ ನೋಡ್ಬೋದು ನೀರಿನ ಪಸೆ ಇದೆ. ಮತ್ತು ಇಲ್ಲಿನ ಗೋಡೆ ಅನ್ನೋದು ಕೂಡ ಹಾಗೆ, ಇದರ ಸುತ್ತಲಿನ ಗೋಡೆ ಅನ್ನೋದು ಸಂಪೂರ್ಣವಾಗಿ ಶಿಲಾಮಯವಾಗಿದೆ, ಕಲ್ಲಿಂದ ಮಾಡಿದ್ದಾರೆ. ಸೊ ಗೋಡೆ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ನ್ಯಾಚುರಲ್ ಆಗಿ ಸಿಗುವ ಏನು ಶಿಲೆಕಲ್ಲು ಅಂತ ನಾವು ಕರಿತೇವೆ, ಪಾದಿಕಲ್ಲು, ಅದನ್ನು ಉಪಯೋಗಿಸಿಕೊಂಡು ಈ ಗೋಡೆಯನ್ನೆಲ್ಲ ನಿರ್ಮಾಣ ಮಾಡಿದ್ದಾರೆ. ಸುತ್ತಲಿನ ವ್ಯೂ ಕೂಡ ತುಂಬ ಅದ್ಭುತವಾಗಿದೆ. ನಾವೀಗ ಇನ್ನೊಂದು ಏರಿಯಾಕ್ಕೆ ಹೋಗ್ತಿದ್ದೇವೆ, ಆ ಕಡೆ ಹೋಗ್ತೇನೆ. ಸೊ ಅಲ್ಲಿ ಕೂಡ ಚಿಕ್ಕ ಚಿಕ್ಕ ಪಾಂಡ್ಗಳಿವೆ, ಸಣ್ಣ ಸಣ್ಣ ಕೊಳಗಳಿವೆ. ಗುಡ್ಡೆಯಿಂದ ಹರ್ಕೊಂಡು ಬಂದ ನೀರಿನ ಶಬ್ದ ಕೇಳಿ ಹೇಗಿದೆ ನೋಡಿ. ಸೊ ಹೀಗೆ ಬಂದ ನೀರು, ಇದೆಲ್ಲ ನ್ಯಾಚುರಲ್ ನೀರು. ಸೊ ಹೆಸರಿಗೆ ತಕ್ಕಂತೆ ದೇವಗಂಗೆ ಆಗಿದೆ ಇದು. ಸೊ ಆ ನೀರು ಹೀಗೆ ಇಲ್ಲಿ ಬಂದು ಇದರ ಮೂಲಕ ಈ ಕೊಳವನ್ನು ಸೇರ್ತದೆ. ಈ ಕೊಳದಲ್ಲಿ ಸ್ನಾನ ಕೂಡ ಮಾಡ್ತಾರೆ. ಇಲ್ಲಿ ನೋಡಿ, ಕ್ಲಿನಿಕ್ ಪ್ಲಸ್ ಶಾಂಪು ಬಿದ್ದಿದೆ. ಅಂದರೆ ಇಲ್ಲಿ ಸ್ನಾನ ಮಾಡೋರು ಕ್ಲಿನಿಕ್ ಪ್ಲಸ್ ಶಾಂಪು ಯೂಸ್ ಮಾಡಿ ಸ್ನಾನ ಮಾಡ್ತಾರೆ. ಸೊ ಆ ಮಧ್ಯಭಾಗಕ್ಕೆ ಹೋದರೆ ಇಲ್ಲಿನ ವ್ಯೂ ಚೆನ್ನಾಗಿ ಕಾಣಿಸ್ತದೆ ನಿಜವಾಗಿ. ಸೊ ಇಲ್ಲಿ ನೀರು ಏನು ಎಕ್ಸಸ್ ತುಂಬಿರ್ತದೆ ಅದು ಆ ಕಡೆ ಹೋಗ್ತದೆ. ಅಲ್ಲಿಂದ ಒಂದು 7 ಕೊಳಗಳು ಇವೆ ಕಾಣಬೇಕು. ಸೊ ಅಲ್ಲಿಗೆ ಹೋಗ್ತದೆ. ನೀವು ಕೊಳದ ಈ ಭಾಗವನ್ನು ನೋಡಿದರೆ ಇಲ್ಲಿ ಸ್ಟೆಪ್ಸ್ ಇದೆ ಕೆಳಗಡೆ ಇಳ್ಕೊಂಡು ಹೋಗ್ಲಿಕ್ಕೆ. 2 ಮೆಟ್ಟಿಲುಗಳು ಕಾಣ್ಬೋದು. ಅಲ್ಲಲ್ಲಿ ಕೆಳಗಡೆ ತುಂಡಾಗಿ ಬಿದ್ದ ಕಂಬಗಳಿವೆ. ಮತ್ತು ಈ ಕೆರೆಯ ತಳಭಾಗ ಅನ್ನುವಂಥದ್ದು ಶಿಲಾಮಯವಾಗಿದೆ. ಅಂದರೆ ಅಲ್ಲಲ್ಲಿ ನೀವು ಶಿಲೆಯ ಚಪ್ಪಡಿಗಳನ್ನು ನೀವು ನೋಡಬಹುದು. ಸೊ ಅದೊಂದು ಇಲ್ಲಿನ ವಿಶೇಷ. ಈ ಕೆರೆಯಲ್ಲಿ ಒಮ್ಮೆ ನೀರು ತುಂಬಿದ ನಂತರ ಈಗ ಹೀಗೆ ಹರ್ಕೊಂಡು ಬರ್ತದೆ, ಈ ಪ್ಲ್ಯಾಟ್ಫಾರ್ಮಿಗೆ ಬರ್ತದೆ. ಸೊ ಇಲ್ಲಿ ಕೂಡ 4 ಕಂಬಗಳಿವೆ. ಸೊ ಈ ಕಂಬವನ್ನು ದಾಟಿ ಮುಂದೆ ಹೀಗೆ ಹೋಗ್ತದೆ. ಇಲ್ಲೊಂದು ತೋಡಿನ ರೀತಿಯಲ್ಲಿ ಮಾದರಿ ಇದೆ. ಸೊ ಅಲ್ಲಿ ತುಂಬಿದ ನೀರು ಅನ್ನುವಂಥದ್ದು ಸೊ ಈ ಕಡೆ ಬರ್ತದೆ. ಮತ್ತೆ ಇದರಲ್ಲಿ ಕೂಡ ಇಲ್ಲಿ ಒಳಗಡೆಯಿಂದ ನಾಲೆ ಕೂಡ ಇದೆ. ಸೊ ಇಲ್ಲಿ ಶುರುವಾದದ್ದು ಇದೊಂದು ಸಣ್ಣ ರೀತಿಯ ಪಾಂಡ್ ಇದು. ಸೊ ಇಲ್ಲಿ ಬಂದ ನೀರು ನೇರವಾಗಿ ಕಾಲುವೆ ಮೂಲಕ ಇಲ್ಲಿ ಹರ್ಕೊಂಡು ಹೋಗ್ತದೆ ಈ ರೀತಿಯಲ್ಲಿ. ಅದೇ ರೀತಿ ಮುಂದೆ ಹೋಗ್ತಾ ಇರ್ತದೆ. ಸೊ ಅದೇ ರೀತಿ ಇಲ್ಲಿ ಕೂಡ ಹಾಗೆ. ಈ ಕೆರೆ ಪಕ್ಕದಲ್ಲಿ ಇಲ್ಲೊಂದು ಕಲ್ಲಿನ ರಚನೆ ಇದೆ. ಸೊ ಇದರಲ್ಲಿ ಒಂದು ಕಮಲದ ಗುರುತಿದೆ, ಇದನ್ನು ಮುಚ್ಚಿದ್ದಾರೆ. ಇದು ಏನಂತ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಬಟ್ ಅತ್ಯಂತ ಸುಂದರವಾಗಿದೆ ಈ ಕಲಾಕೃತಿ ಅನ್ನುವಂಥದ್ದು. ಸೊ ಅದೇ ರೀತಿ ಹೀಗೆ ಮುಂದೆ ಹೋಗಿ ಇಲ್ಲಿ ಕೂಡ ಒಂದು ಪಾಂಡ್ ರೀತಿಯಲ್ಲಿ ಇದೆ, ಅಂದರೆ ಒಂದು ಕೊಳದ ರೀತಿಯಲ್ಲಿದೆ. ಬಟ್ ಇದು ಏನಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಸಮಯದ ಬಟ್ಟಲು ಅಂತ ಹೇಳ್ತಾರೆ, I don't know exactly. So ಇದರಲ್ಲಿ ನೀರಿಲ್ಲ, ಇಲ್ಲಿನ ನೀರು ಏನಿದೆ ಅದು ಹೊರಗಡೆ ಹೋಗ್ತದೆ. ಏನು ಈಗಿನ ಕಾಲದಲ್ಲಿ ಪೈಪ್ಲೈನ್ ಅಂತ ಹೇಳ್ತೇವೆ, ಆ ಪೈಪ್ಲೈನನ್ನು ಇಲ್ಲಿ ಪ್ರಾಕೃತಿಕವಾಗಿ ಕಲ್ಲಿನ ಮೂಲಕವೇ ಮಾಡಿದ್ದಾರೆ. ಅದೊಂದು ವಿಶೇಷ ಇಲ್ಲಿದು.
ಅದೇ ರೀತಿಯಲ್ಲಿ ಇಲ್ಲೊಂದು ಕೊಳ ಕೂಡ ನೋಡ್ಬೋದು. ಇದರಲ್ಲಿ ಕೂಡ ನೀರು ತುಂಬಲಿಲ್ಲ. ಸೊ ಇದು ಕೂಡ ಕೆಳಗಡೆ ಇಳ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಒಂಥರ ಸ್ಟಾರ್ ಮಾದರಿಯ ರಚನೆ ಇದೆ. ಸೊ ಇಲ್ಲಿ ನೀರು ಉಜಿರು ಅಂತ ನಾವೇನು ಕರಿತೇವೆ, ನೀರು ಉದ್ಭವ ಆಗ್ತದೆ ಭೂಮಿಯಿಂದ. ಸೊ ಹಾಗೆ ಅಲ್ಲಿ ಇಲ್ಲಿ ತುಂಬಿದ ನೀರು ಆ ಕಡೆ ಹೋಗ್ತದೆ. ಅದು ಕೂಡ ಮೇಯ್ನ್ ನಾಲ್ವೇನ, ಅದು ಕೂಡ ಮೇಯ್ನ್ ನಾಲೆಯನ್ನು ಸೇರ್ತದೆ ಇದೇ ನಾಲೆಗೆ. ಇದು ಮೇಯ್ನ್ ಕನೆಕ್ಟ್ ಆಗುವಂಥದ್ದು ಈ ಪ್ಲೇಸಿಗೆ. ಸೊ ಇಲ್ಲಿಂದ ಹರ್ಕೊಂಡು ಹೋಗ್ತದೆ. ಇದು ಇನ್ನೊಂದು ಪಾಂಡು ಇಲ್ಲಿರುವಂಥದ್ದು, ಇನ್ನೊಂದು ಕೆರೆ. ಸೊ ಇದು ನೋಡ್ಬೋದು. ಸೊ ಇದು ಕೂಡ ಹಾಗೆ ಸುತ್ತ ಕಲ್ಲಿಂದ ರಚನೆ ಆಗಿದೆ ಮತ್ತು ಇದರ ರಚನೆ ಕೂಡ ತುಂಬ ಚೆನ್ನಾಗಿದೆ. ಸೊ ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಈ ಕೊಳದ ನೀರು ದೇವರ ಅಭಿಷೇಕಕ್ಕಾಗಿ, ಅಂದರೆ ಇದನ್ನು ಗಲೀಜು ಮಾಡಬಾರ್ದು ಅಂತ. ಸೊ ಆ ಕಾರಣಕ್ಕೋಸ್ಕರ ಈ ಕೆರೆಯ ಈ ಭಾಗದಲ್ಲಿ ಒಂದು ಮೆಟ್ಲಿದೆ. ಈ ಮೆಟ್ಟಿಲನ್ನು ಹತ್ಕೊಂಡು ಕೂಡ ನಾವು ಮೇಲ್ಗಡೆ ಹೋಗಬಹುದು. ನಾನು ಮೇಲ್ಗಡೆ ಹೋಗಿ ನೋಡ್ತೇನೆ ಏನಿದೆ ಅಂತೇಳಿ. ಇಲ್ಲಿ ಎರಡು ಮರಗಳಿವೆ ನೋಡಿ, ತುಂಬ ಅದ್ಭುತವಾಗಿ ಕಾಣಿಸ್ತದೆ ನೋಡಿ. ಇಲ್ಲೊಂದು ಮರ ಇದೆ, ಸುತ್ತ ಕಟ್ಟೆ ಕಟ್ಟಿದ್ದಾರೆ. ಇಲ್ಲಿ ಕೆಲವು ಕಲ್ಲುಗಳೆಲ್ಲ ಬಿದ್ದಿದೆ, I think ಶಾಸನಗಳೆಲ್ಲ ಇವೆ ಇಲ್ಲಿ. ಮತ್ತು ಬಿಂಬಗಳಿವೆ, ನಾಗನ ಬಿಂಬಗಳಿವೆ ನೋಡ್ಬೋದು. ಸೊ ಈ ಕಡೆ ಕೂಡ ತುಂಬ ಪುರಾತನ ಕಾಲದ ಒಂದು ಕೆರೆ, ನಾನು ಹೇಳಿದಾಗೆ ಕೆಳದಿ ಶಿವಪ್ಪನ ಕಾಲದ್ದು. ಈ ಗೋಡೆಗಳಲ್ಲಿ ಸಣ್ಣ ಸಣ್ಣ ಏನು ಕಿಂಡಿಗಳ ಟೈಪಲ್ಲಿದೆ. ಇದು ಯಾಕೆ ಈ ರೀತಿ ಇಡ್ತಾರೆ ಅಂತ ಹೇಳಿದ್ರೆ, ಇದರಲ್ಲಿ ದೀಪಗಳನ್ನು ಇಡಲಿಕ್ಕೆ. ಆಗಿನ ಕಾಲದಲ್ಲಿ ಎಲೆಕ್ಟ್ರಿಸಿಟಿ ಇರಲಿಲ್ಲ, ಆ ಕಾರಣಕ್ಕೋಸ್ಕರ ದೀಪವನ್ನು ಇಡಲಿಕ್ಕೆ ಈ ರೀತಿ ಕಿಂಡಿಗಳನ್ನು ಮಾಡ್ತಾಯಿದ್ರು. ಬಟ್ ಈಗ ಅಲ್ಲಿ ಏನು ಕಟ್ಟಿದೆ, ಜೇನುನೊಣ ಗೂಡು ಕಟ್ಟಿದೆ, ನೋಡ್ಬೋದು ನೀವು. ಇಲ್ಲಿ ಬಂದರೆ ಒಂದು ಅಡ್ವಾಂಟೇಜ್ ಅಂದರೆ ನ್ಯಾಚುರಲ್ ಫಿಶ್ ಸ್ಪಾ ಆಗ್ತದೆ. ಅಂದರೆ ಇಲ್ಲಿ ಆಟೋಮೆಟಿಕ್ಕಾಗಿ ಫಿಶ್ ಎಲ್ಲ ಒಳ್ಳೆ ಮಸಾಜ್ ಎಲ್ಲ ಮಾಡಿ ಚೆಂದ ಮಾಡ್ತದೆ. ನಾವು ಮಲ್ಪೆ ಬೀಚಿಗೆ ಹೋದರೆ 100 ರೂಪಾಯಿ ಕೊಡಬೇಕು ಇದಕ್ಕೆ. ಬಟ್ ಇಲ್ಲಿ ಹಾಗಲ್ಲ, ನ್ಯಾಚುರಲ್ ಆಗಿ ಅದೇ ಬಂದು ತಿನ್ಕೊಂಡು ಚೆಂದ ಮಾಡಿ, ಸೊ ಕಾಲಲ್ಲಿರುವ ಗಲೀಜೆಲ್ಲ ಕ್ಲೀನ್ ಮಾಡಿಕೊಂಡು ನ್ಯಾಚುರಲ್ ಆಗಿ ಒಂಥರ ಫುಟ್ ಮೆಸೇಜ್ ಕೊಟ್ಟಾಗ ಆಗ್ತದೆ.
ಓಹೋ, ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಬನ್ನಿ ದೇವಗಂಗೆಗೆ, ಫಿಶ್ ಸ್ಪಾಗಲ್ಲ, ಇಲ್ಲಿನ ನ್ಯಾಚುರಲ್ ಬ್ಯೂಟಿ, ಮಲೆನಾಡಿನ ಸೌಂದರ್ಯವನ್ನು ಸವಿಲಿಕ್ಕೆ ತುಂಬ ಇಷ್ಟ ಆಗ್ತದೆ ಈ ಪ್ಲೇಸ್ ಅನ್ನುವಂಥದ್ದು. ಅಷ್ಟು ಚೆನ್ನಾಗಿದೆ.
ನಾನಿವತ್ತು ಕೆಳದಿ ಶಿವಪ್ಪನಾಯಕನ ಕಾಲದ ದೇವಗಂಗೆ ಕೊಳವನ್ನು ತೋರಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಇಷ್ಟೊತ್ತು ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಯಾರಾದರೂ ಮೊದಲೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye.